हे गजानन तू आदीश्वर, तू परमेश्वर, तूच ईश्वर.
ಭಾರತದಲ್ಲಿ ಹಿಂದೂಗಳಿಗೆ ಅಷ್ಟವಿನಾಯಕ ಯಾತ್ರೆ ಅಂದರೆ ಒಂದು ವಿಶೇಷವಾದ ಒಂದು ಯಾತ್ರೆ. ಇದರಲ್ಲಿ ನಾವು ಎಂಟು ವಿಶೇಷವಾದ ಗಣೇಶನ ದೇವಸ್ಥಾನಗಳನ್ನು ನೋಡಬಹುದು. ನನ್ನ ಅದೃಷ್ಟ ಏನಪ್ಪ ಅಂದರೆ, ನಾನು ಈ ಎಂಟರಲ್ಲಿ ಒಂದು ಅಷ್ಟವಿನಾಯಕ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಷ್ಟವಿನಾಯಕನ ಆಶೀರ್ವಾದ ಪಡ್ಕೊಂಡು ಬಂದೆ. ರಂಜನ್ಗಾಂವ್ ಮಹಾಗಣಪತಿ ಟೆಂಪಲ್ ಅಂತ ಶಿರೂರು ತಾಲೂಕಲ್ಲಿದೆ, ಪುಣೆ ಜಾಗದಲ್ಲಿ, ಪುಣೆ ಹತ್ತಿರ ಬರುತ್ತೆ ಇದು. ಸೊ ಈ ದೇವಸ್ಥಾನಕ್ಕೆ ನಾನು ಇತ್ತೀಚೆಗಷ್ಟೇ ಹೋಗಿದ್ದೆ, ಅಲ್ಲಿ ಗಣೇಶನ ಆಶೀರ್ವಾದ ಪಡ್ಕೊಂಡು ಬಂದೆ.
हे गजानन तू आदीश्वर, तू परमेश्वर, तूच ईश्वर.
ಸಂಸ್ಕೃತದಲ್ಲಿ ಅಷ್ಟವಿನಾಯಕ ಅಂದರೆ ಎಂಟು ಗಣಪತಿಗಳು ಅಂತ. ಆ ಎಂಟು ಗಣಪತಿಗಳು ಯಾರಪ್ಪ ಅಂತ ಹೇಳಿದ್ರೆ, ಮಯೂರೇಶ್ವರ ಮರ್ಗಾಂವಲ್ಲಿದೆ, ಸಿದ್ಧಿವಿನಾಯಕ ಸಿದ್ಧಾಠೇಕ್ ಅಂತಾರೆ, ಬಲ್ಲಾಲೇಶ್ವರ ಪಾಲಿಲಿದೆ, ವರದ ವಿನಾಯಕ ಅಂತ ಮಹದಲ್ಲಿದೆ, ಚಿಂತಾಮಣಿ ತೆವು ಅಂತಿದೆ, ಗಿರಿಜಾತ್ಮಕ್ ಲೆನಿಯಾದ್ರಿ ಅಂತಿದೆ, ಅದೇ ಥರ ವಿಘ್ನೇಶ್ವರ ಓಜಾರ್ ಅಂತಿದೆ. ಆಮೇಲೆ ಎಂಟನೇದು ಮಹಾಗಣಪತಿ ರಂಜನ್ಗಾಂವ್ ಅಲ್ಲಿದೆ. ಅದನ್ನೇ ನಾವು ಭೇಟಿ ಮಾಡಿ ಬಂದಿರೋದು. ಈ ದೇವಸ್ಥಾನ ನಿಮಗೆ ಪುಣೆ ಮತ್ತು ಶಿರಡಿ ಮಾರ್ಗದಲ್ಲಿ ಶಿರೂರು ತಾಲೂಕಲ್ಲಿ ಬರುತ್ತೆ. ಸೊ ಇದನ್ನು ರಂಜನ್ಗಾಂವ್ ಮಹಾಗಣಪತಿ ಅಂತ ಹೇಳ್ತಾರೆ. ಇದು ಎಂಟು ಅಷ್ಟವಿನಾಯಕ ದೇವಸ್ಥಾನಗಳಲ್ಲಿ ಇದು ಒಂದು ವಿಶೇಷವಾದ್ದು. ರಂಜನ್ಗಾಂವ್ ಮಹಾಗಣಪತಿ ದೇವಸ್ಥಾನ ಒಂಬತ್ತನೇ ಶತಮಾನದಲ್ಲಿ ಕಟ್ಟಿದ್ರಂತೆ. ಇದು ರಸ್ತೆ ಪಕ್ಕದಲ್ಲೇ ಇದೆ. ಶಿರಡಿ ಮತ್ತು ಪುಣೆಗೆ ಹೋಗೋ ಒಂದು ಹೈವೇ ಇದೆ, ಹೈವೇ ಪಕ್ಕದಲ್ಲೇ ಇದೆ. ದೇವಸ್ಥಾನ ತುಂಬ ದೊಡ್ಡದೇನಲ್ಲ. ಎಂಟ್ರೆನ್ಸಲ್ಲಿ ನಿಮಗೆ ಆನೆಗಳ ವಿಗ್ರಹಗಳಿದೆ. ಆಮೇಲೆ ಗೋಡೆ ಮೇಲೆ ಎಲ್ಲ ಎಂಟು ಗಣೇಶನ ವಿಗ್ರಹಗಳು ಕಾಣುತ್ತೆ. ಒಳಗಡೆ ಹೋದರೆ ಒಂದು ಚಿಕ್ಕ ಮತ್ತು ಹಳೆಯ ದೇವಸ್ಥಾನ ಸಿಗುತ್ತೆ. ನಿಮಗೆ ಗರ್ಭಗೃಹದಲ್ಲಿ ಗಣೇಶನ ಒಂದು ವಿಶೇಷವಾದ ಮೂರ್ತಿ ಇದೆ. ಆ ವಿಶೇಷವಾದ ಮೂರ್ತಿ ನಮಗೆ ಒಂದು ಸ್ಯಾಫ್ರನ್ ಕಲರಲ್ಲಿ, ಆರೆಂಜ್ ಕಲರಲ್ಲಿ ಒಂದು ಅಲಂಕಾರ ಮಾಡಿರ್ತಾರೆ. ಆ ಗಣೇಶನ ದೇವಸ್ಥಾನ ಹಿಂದ್ಗಡೆ ಒಂದು ಶಿವಲಿಂಗ ಕೂಡ ಇದೆ. ಇದು ಕೂಡ ತುಂಬ ಹಳೇ ಕಾಲದ ಶಿವಲಿಂಗ, ಸುಮಾರು ಒಂಬತ್ತನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ತುಂಬ ಶ್ರೇಷ್ಠವಾದ್ದು, ತುಂಬ ಪ್ರಸಿದ್ಧವಾದ್ದು, ಆಮೇಲೆ ತುಂಬ ಪವಿತ್ರವಾದ ರಂಜನ್ಗಾಂವ್ ಮಹಾಗಣಪತಿ ಟೆಂಪಲ್ ನಾವು ವಿಶ್ ವಿಶೇಷವಾಗಿ ಭೇಟಿ ಮಾಡಿ ಅಲ್ಲಿನ ಗಣೇಶನಲ್ಲಿ ಆಶೀರ್ವಾದ ಪಡ್ಕೊಂಡು ಬಂದ್ವಿ. ತಾವು ಈ ದೇವಸ್ಥಾನಕ್ಕೆ ಇಷ್ಟ ಇದ್ದರೆ ಹೋಗಿ ಬರ್ಬೋದು. ನೀವು ಶಿರಡಿಗೆ ಹೋಗಿದ್ದರೆ ಶಿರಡಿ ದರ್ ಕ್ಕಿಂತ ಸ್ವಲ್ಪ ಹತ್ತಿರದಲ್ಲೇ ಬರುತ್ತೆ, ಪುಣೆ ಜಾಗದಲ್ಲೇ ಬರುತ್ತೆ. ಪುಣೆ ಮತ್ತು ಶಿರಡಿ ರಸ್ತೆಯಲ್ಲಿ ಪಕ್ಕದಲ್ಲೇ ಬರುತ್ತೆ. ಇವು ನೀವು ಹೋದರೆ ಗಣೇಶನ ಟೆಂಪಲ್ನ ನೋಡಿಕೊಂಡು, ರಂಜನ್ಗಾಂವ್ ಮಹಾಗಣಪತಿ ಟೆಂಪಲ್ ನೋಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬರಬಹುದು. ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.